ಅಲೇ ಕೊಡ್ತೀರಿ.
Voice of Puttur ನಿಪುಣ ಮಾತಾ ವೀಕ್ಷಕರಿಗೆಲ್ಲ ನಮಸ್ಕಾರ. ಒಂದು ಕಂಬಳ ಅನಿಸುತ್ತಾ ನಲ್ಪತ್ತ ಎರಡನೇ ಎಪಿಸೋಡ್ ಇನ್ನಿತ್ತೆ ಒಂದು ವಿಡಿಯೋಗೂ ನಿಕ್ಲೆ ಮಾತೆರೆಗಲ ಸ್ವಾಗತ. ಇನ್ನಿತ್ತ ಏರು ಸೇಲನ್ಸ್ ದಾಯ್ತ ಪಂಡ ಹಳದಂಗಡಿ ಟು ಹಳೆಯಂಗಡಿ ಕೊಪ್ಪಳ ಏರು ಸೇಲಾತಂಡು. ಹಳದಂಗಡಿ ರವಿಕುಮಾರನೇರು ಹಳೆಯಂಗಡಿ ಕೊಪ್ಪಳ ನಂದಗೋಕಲಗ್ ಹಳದಂಗಡಿ ರವಿಕುಮಾರನೇರು ಸೇಲಾತಂಡು. ಮಿಜಾರದ ರಾಮೆ ಪಂಪನೇರು Naryaguthu ಕುವೆತ್ತ ಬೈಲ್ ಬೋಳಿಯಾರ್ ಸಂತೋಷ್ ಕುಮಾರ್ ಹೆಗ್ಲೆ ಸೇಲಾತಂಡು. ಮಿಜಾರದ ರಾಮೆ ಟು Naryaguthu ಬೋಳಿಯಾರ್. ಎರ್ಮಾಲ್ದ ಸಂತು ಪಂಪನೇರು ಮುಲ್ಕಿ ಅಂಗರಗುಡ್ಡೆಗೆ ಸೇಲಾತಂಡು. ಎರ್ಮಾಲ್ದ ಸಂತು ಟು ಮುಲ್ಕಿ ಅಂಗರಗುಡ್ಡೆ ಇಂದೀತು ಎರು ಸೇಲರ್ ನ್ಯೂಸ್. ನಾನು ಓಳುಪುರ ಕುದಿಯತ್ ಪಂಡ ತೂಪುನಾಂಡ ನಾಯರ್ದ ಮಲ್ಲ ವಿಭಾಗಡ್ ಪಾಲ್ ಪಡೆಪನ ಬೋಳದ ಗುತ್ತದಕಲ್ನ ಕುದಿ ಆದಿತ್ತುಂಡು. ಬೋಳದ ಗುತ್ತದ ಮಂಜು ಮಿಜಾರದ ರಾಮೆ ಅಪಗ ಮಿಜಾರ್ ಇತ್ತಿಂಡು ಬೊಕ್ಕವು ನಾರ್ಯಗುತ್ತುಕು ಸೇಲಾತುಂಡು. ಬೋಳದ ಬೊಳ್ಳೆ ಬುಕ ಬಾರಾಡಿದ ಮುತ್ತು ಈ ತೆರ್ಲನ್ ಪಡೆದು ಕುದಿ ಮಲ್ತಿದ್ದೇರು. ಬಾರಾಡಿ ನತೇಶ್ವರ್ ಮರಡಿ ಶ್ರೀಧರ್ ಬುಕ ಬೈಂದೂರು ವಿಶ್ವನಾಥ ದೇವಾಡಿಗೆರು ಬೋಳದ ಗುತ್ತದ ಎರ್ಲೆನ್ ಕುದಿಟ್ಟು ಹಿಡದಿತ್ತೇರು. Naryaguthu ಕುವೆತ್ತ ಬೆಲ್ದಗಲ್ನ ಕುದಿ ಆದಿತ್ತುಂಡು. Naryaguthu ಕುವೆತ್ತ ಬೆಲ್ದ ಮೋಂತು ಬುಕ ಮಿಜಾರ್ಡ್ ಬತ್ತನ ಪೊಸಯರು ರಾಮೆ ಈ ತೆರ್ಲೆನ್ ಪಾಡ್ದು ಕುದಿ ಮಲ್ತಿತ್ತರು. ಬೈಂದೂರು ಹೊಸಕೋಟೆ ಮಹೇಶ್ ಪೂಜಾರರು Naryaguthu ಕುವೆತ್ತ ಬೆಲ್ದ ಎರ್ಲೆನ್ ಕುದಿಟ್ಟು ಗಿಡದಿತ್ತರು. ಬಾರ್ಕೂರುದ ಮೋಡೆ ಬುಕ ಮುನ್ನೆನ್ ಕನಪಾಲೈಡ್ ಕುದಿ ಮಲ್ತು ತೂದಿತ್ತರು. ಬಾರ್ಕೂರುದ ಮೋಡೆ ಬುಕ ಮುನ್ನೆ ಪನ್ಪುನ ಎರ್ಲೆನ್. ಬೇಲಾಡಿ ಬಾವದಕಲ್ನ ಕುದಿ ಆದಿತ್ತುಂಡು. ಬೇಲಾಡಿ ಬಾವದ ಕುದಿ ಆದಿತ್ತುಂಡು. ಇರುವೈಲ್ ದೊಡ್ಡ ಗೊತ್ತದ ಮಂಜು ಬುಕ ರಾಬರ್ಟ್ ಪನ್ಪುನ ಎರ್ಲೆನ್ ಪಾಡ್ದು ಬೇಲಾಡಿ ಬಾವದ ಕುದಿ ಮಲ್ತಿತ್ತೇರು. ಕೇಳ ಕಾಶಿಪಟ್ನದ ಮಂಜು ಬುಕ ಮಾಳ ಕಲ್ಲೇರಿದ ಜಿಂಕೆ ಪನ್ಪುನ ಎರ್ಲೆನ್ ಪಾಡ್ದು ಕುದಿ ಆದಿತ್ತುಂಡು. ಪಟ್ಟೆ ಗುರುಚರಣ್ರ ಎರ್ಲೆನ್ ಕುದಿಟ್ಟು ಗಿಡದಿತ್ತೇರು. ಹೊಸ್ಮಾರು ಸೂರ್ಯಶ್ರೀ ದಕಲ್ನ ಕುದಿ ಆದಿತ್ತುಂಡು. ಪೋಯ್ಸರ್ತಿ ನಾರದ ಮಲ್ಲ ವಿಭಾಗದ ಚಾಂಪಿಯನ್ Hosmar Suryashree ಅಂಚಾಕಲ್ನ ಕುದಿ ಮಿಯಾರ್ದ ಕರೆಟ್ ಆದಿತ್ತುಂಡು. ಹೊಸ್ಮಾರದ ಬಾರ್ಗಿ ಬುಕ ಬದ್ರಿ ಪನ್ಪುನ ಎರ್ಲೆನ್ ಕುದಿಟ್ಟು ಗಿಡದಿತ್ತೇರು. ಬೈಂದೂರು ಮಂಜುನಾಥ್ ಗೌಡ್ರು ಬುಕ ಬಂಬ್ರಾಣ ಬೈಲು ಒಂದೇ ಶೆಟ್ರು ಹೊಸ್ಮಾರು ಸೂರ್ಯಶ್ರೀದ ಎರ್ಲೆನ್ ಕುದಿಟ್ಟು ಗಿಡದಿತ್ತೇರು. ಸುರತ್ಕಲ್ ಖಂಡಿಗೆದ ಬುಕ ಬೆಳುವಾಯಿ ಉಮನೊಟ್ಟದಕಲ್ನ ಕುದಿ ಮಿಯಾರ್ದ ಕರೆಕ್ಟ್ ಆದಿತ್ತುಂಡು. ಸುರತ್ಕಲ್ ಖಂಡಿಗೆ ಬುಕ ಬೆಳುವಾಯಿ ಉಮನೊಟ್ಟದಕಲ್ನ ಕುದಿ ಖಂಡಿಗೆದ ಪಾಂಚೆ ಬುಕ ಬೆಳುವಾಯಿ ಉಮನೊಟ್ಟದ ಚಿನ್ನು ಎರ್ಲೆನ್ ಪಾಡ್ದು ಕುದಿ ಮಲ್ತಿತ್ತರು. ಸಿದ್ದಕಟ್ಟೆ ಕಾರ್ತೇಶ್ವರ್ ಬುಕ ಸೂರಾಲ್ ಪ್ರದೀಪೇರು ಆ ಎರ್ಲೆನ್ ಕುದಿಟ್ಟು ಗಿಡದಿತ್ತರು. ಮಾಳ ಕಲ್ಲೇರ್ದಕಲ್ನ ಕುದಿ ಆದಿತ್ತುಂಡು. ಮಾಳ ಕಲ್ಲೇರ್ದಕಲ್ನ ಕುದಿ ಮಿಯಾರ್ದ ಕರೆಕ್ಟ್ ಆದಿತ್ತುಂಡು. ನಾರಾವಿದ ಕಾಳೆ ಮಂಜೇಶ್ವರ ಉದ್ಯಾರ ಪೊನ್ನೆದ ಮೋಡೆ ಬುಕ ಮಾಳ ಕಲ್ಲೇರಿದ ಅಪ್ಪು ಈ ಮೂಜಿ ಎರ್ಲೆನ್ ಪಾಡ್ದು ಕುದಿ ಮಲ್ತಿತ್ತರು. ಬಾರಾಡಿ ನತೇಶಿರ್ ಮಾಳ ಕಲ್ಲೇರದ ಎರ್ಲೆನ್ ಕುದಿಟ್ಟು ಗಿಡದಿತ್ತಿರು. ಮಿಜಾರು ಹರಿಮೀನಾಕ್ಷಿ ತೋಟದಕಲ್ನ ಕುದಿ ಆದಿತ್ತುಂಡು. ಉಡುಪಿ ಬೈಲೂರದ ಬೊಳ್ಳೆ ಬುಕ ಬೊಳ್ಳೂರು ಗೋಳ್ದಡ್ ತಪ್ಪು ಎರ್ಲೆನ್ ಪಾಡ್ದು ಕುದಿ ಮಲ್ತಿತ್ತರು. ಪಟ್ಟೆ ಗುರುಚರಣ್ರ ಎರ್ಲೆನ್ ಕುದಿಟ್ಟು ಗಿಡದಿತ್ತಿರು. ಎರ್ಮಾಲ್ ದಕಲ್ನ ಕುದಿ ಆದಿತ್ತುಂಡು. ಮಿಯಾರ್ದ ಕರೆಕ್ಟ್ ಎರ್ಮಾಲ್ ರೋಹಿತ್ ಹೆಗ್ಡರ್ ಎರ್ಲೆನ ಕುದಿ ಎರ್ಮಾಲ್ದ ಬೊಗ್ಗು ಬುಕ ರಾಜೆ ಪಣಪನ ಎರ್ಲೆದ ಕುದಿ ಮಿಯಾರ್ದ ಕರೆಕ್ಟ್ ಆದಿತ್ತುಂಡು. ಮಿಜಾರ ಶತಪುರ ಶ್ರೀನಿವಾಸ ಗೌಡ್ರು ಎರ್ಮಾಲ್ದ ಎರ್ಲೆನ ಕುದಿಟ್ಟು ಗಿಡದಿತ್ತಿರು. ಬೋಳದ ಗುತ್ತದಕಲ್ನ ಕುದಿ ಆದಿತ್ತುಂಡು. ಇಂದು ರಡ್ನೆ ಕುದಿ ಬೋಳದ ಗುತ್ತದಕಲ್ನ ಬೋಳದ ಗುತ್ತದ ಕುದಿ ಮಿಯಾರ್ದ ಕರೆಕ್ಟ್ ಆದಿತ್ತುಂಡು. ಬೋಳದ ಬೊಳ್ಳೆ ಕೊಲ್ಲು ಕಾಳ್ಪಾನಾಡರ್ನ ಬೊಲ್ಲೆ, ಮಾಕಾಳಿ ಬೆಟ್ಟದ ದೇವದಾಸೆ ಈ ತೀರ್ಲೇನ ಪಾಡ್ದು ಕುದಿ ಮಲ್ತಿತ್ತೇರು. ಬೊಕ ಕಾರ್ಕಳದ ಜೂನಿಯರ್ ಮುಖೇಶನೆಲ್ಲ ಗಿಡದಿತ್ತೇರು. ಸೊ ಇಂದೀತ್ ಈ ಸರ್ತಿದ ಕುದಿ ಆಯ್ನ ನ್ಯೂಸ್. ನನ್ನ ದುಂಬ ಪೋಪುನಾಂಡ ರಾಜ್ಯ ಕಂಬಳ ಅಸೋಸಿಯೇಷನ್ ಅಸ್ತಿತ್ವಕ್ಕೆ ಬೈದಿಂಡು ಜಿಲ್ಲಾ ಕಂಬಳ ಸಮಿತಿಯ ಮಾನ್ಯ ಅಧ್ಯಕ್ಷರು ಶ್ರೀ ದೇವಿಪ್ರಸಾದ್ ಶೆಟ್ಟರ್ ಆರ್ನ ನೇತೃತ್ವದ ಒಂಜಿ ಹೊಸ ಒಂಜಿ ಸಂಸ್ಥೆ ಕಂಬಳ ರಾಜ್ಯ ಕಂಬಳ ಅಸೋಸಿಯೇಷನ್ ಬಂದ ಅಸ್ತಿತ್ವಕ್ಕೆ ಬೈದು. ರಡ್ಡು ಕಡೆ ಸ್ನೇಹಕೂಟ ಕಂಬಳ ಆದಿತ್ತುಂಡು. ಬೆದ್ರದ ಕರೆಟ್ ಮಿಜಾರ್ ಹರಿಮೀನಾಕ್ಷಿ ತೋಟ ಸುರೇಶ್ ಶೆಟ್ಟರ್ ನೇತೃತ್ವಡ್ ಶಿವಾಜಿ ಮಹಾರಾಜ್ ಸಂಭಾಜ ಮಹಾರಾಜ್ ಸ್ನೇಹಕೂಟ ಕಂಬಳ ಆದಿತ್ತುಂಡು. ಅಲ್ಪ ಬಳ್ಳದ ಎಲ್ಲೆ ವಿಭಾಗಡ್ ಒಂಜನೇ ಬಹುಮಾನ ಸುರತ್ಕಲ್ ಖಂಡಿಗೆ ದಕ್ಲೆಗ್, ರಡ್ಡನೇ ಬಹುಮಾನ ಬೆಳುವಾಯಿ ಪೆರೋಡಿ ಪುತ್ತಿಗೆ ಗುತ್ತು ದಕ್ಲೆಗ್, ಮೂಜನೇ ಬಹುಮಾನ ಸುರತ್ಕಲ್ ಪಾಂಚಜನ್ಯ, ನಾಲ್ಕನೇ ಬಹುಮಾನ ಪೇಜಾವರ ತಿದ್ಯ ಕಂಬಳ ಗುತ್ತು ಶಾರದಾ ಸತೀಶ್ ಶೆಟ್ಟಿ. ಇಂದು ಬಳ್ಳದ ಎಲ್ಲೆ ವಿಭಾಗ. ನಾಯರದ ಎಲ್ಲೆ ವಿಭಾಗ ಅಲ್ಪ ಮುಲ್ಕಿ ಚಿತ್ರಪ್ಪ ಸಾನದ ಮನೆ ದಾಖಲೆಗೆ ಪ್ರಥಮ ಬಹುಮಾನ, ರಡ್ಡನೇ ಬಹುಮಾನ ಎಲಿಗೆಂಟ್ ದುಬೈ ನಾಬರ್ಟ್ ಡಿಸೋಜ ಪದವು ಕರ್ನಾಟಕದ ಎರು, ಮೂಜನೇ ಬಹುಮಾನ ಮಿಜಾರ್ ಪ್ರಸಾದ್ ನಿಲಯ ಪ್ರಖ್ಯಾತ್ ಶೆಟ್ಟರಿಗೆ, ನಾಲ್ಕನೇ ಬಹುಮಾನ ಮಿಜಾರ್ ಹರಿಮೀನಾಕ್ಷಿ ದೊಡ್ಡ ಹರಿಯಪ್ಪ ಶೆಟ್ಟಿ. ಅವೇ ಕಂಬಳಡ್ ನೇಗಿಲು ಸಬ್ ಜೂನಿಯರ್ ವಿಭಾಗಡ್ ಒಂಜನೇ ಬಹುಮಾನ ಕಡಂದಲೆ ಬಲ್ಲಾಡಿ ನಿಹಿತ್ ಸಪಲಿಗೆರೆಗೆ, ಎರಡನೇ ಬಹುಮಾನ ಮಂಗಳೂರು ಅಶೋಕನಗರ ತಿಲಕರಾಜ್ ಪೂಜಾರಿಗೆ, ಮೂಜನೇ ಬಹುಮಾನ ನಿಂಜೂರು ಪಡಮನೆ ಅಮಯ್ ಶೆಟ್ಟಿ, ನಾಲ್ಕನೇ ಬಹುಮಾನ ಎಂಬತ್ತು ಬಡಗಬೆಟ್ಟು ಕಲ್ಲಪಾಪು ಶ್ರೀಕಾ ಸಂದೀಪ್ ಶೆಟ್ಟರಿಗೆ. ಎಂದಿತ್ತು ಮಿಜಾರು ಹರಿಮೀನಾಕ್ಷಿ ದೊಡ್ಡದಕಲ್ನ ನೇತೃತ್ವದ ನಡತಿನ ಮೂಡಬಿದ್ರದ ಸ್ನೇಹಕೂಟ ಕಂಬಳದ ರಿಸಲ್ಟ್. ಕೊಡಂಗದ ಕರೆಕ್ಟ್ ರೋಟರಿ ದಕಲ್ನ ಸ್ನೇಹಕೂಟ ಕಂಬಳ ಆದಿತ್ತನು. ಐತ ರಿಸಲ್ಟ್ ದಾದ ಪಂಡ ನಾಯರ್ದ ಎಲ್ಲ ವಿಭಾಗಡ್ ಸುಮಾರು ಸೂರ್ಯಶ್ರೀ ಫಸ್ಟ್, ನಿಟಪರಪಾಡಿ ಸೆಕೆಂಡ್. ಬಳ್ಳದ ಎಲ್ಲ ವಿಭಾಗ ಐಟ್ ಲೊರೆಟೊ ಮಹಲ್ ತೋಟ ಫಸ್ಟ್, ಪೇಜಾವರ ಸೆಕೆಂಡ್. ನೇಗಿಲು ಸಬ್ ಜೂನಿಯರ್ಡ್ ಕೊಡವೂರು ಕಂಬಳಕಟ್ಟ ಪಂಚರತ್ನ ಬೈಲುಮನೆ ಸಂತೋಷ್ ಶೆಟ್ಟಿ ಆರೆಗೆ ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನ ಬೈಲ್ ಕೌಡೂರು. ದೀತ್ ರಡ್ಡ್ ಸ್ನೇಹಕೂಟ ಕಂಬಳದ ರಿಸಲ್ಟ್. ಐತಾರ ಕೊಡಂಗೆಡ್ ಬುಕ್ಕೊಂಜಿ ಸ್ನೇಹಕೂಟ ಕಂಬಳ ನಡಪೆರು. ಐತ ಡೀಟೇಲ್ಸ್ ಪಾಡೊಂದುಲ್ಲ. ಸೊ ಆ ಕೂಟಡ್ ಮಾತೆರ್ಲ ಪಾಲ್ ಪಡೆಯಲೆ. ಭಟ್ಕಳದ ಕುಟ್ಟಿ ಪನ್ಪುನವರು ಮುರಾಣಿಯಾದೆ ಮಿಯಾರ್ ಬೋರ್ಕಟ್ಟಿ ಹಿಡಿದು ಭಟ್ಕಳಗ ಪೋಯಿನ ಏರು ಭಟ್ಕಳದ ಕುಟ್ಟಿ ಪನ್ಪುನವರು ನಮ್ಮನ್ನು ಬುಡ್ದು ತೀರ್ದು ಪೋತುಂಡು. ಆ ಏರುತ್ತ ಆತ್ಮಗ್ ಶಾಂತಿ ದಿಕ್ಕೋಡು ಪಣೊಂದು ಇನ್ನಿತ್ತ ಈ kambala news ಅಪ್ಡೇಟ್ ಮುಗಿಪಾವೊಂದುಲ್ಲೆ. ನನೊಂಜಿ kambala news ಅಪ್ಡೇಟ್ ದೊಟ್ಟುಗು ನಿಗ್ಲ ದುಂಬು ಬರ್ಪೆ. ಅಡೆಮುಟ್ಟ ನಮಸ್ಕಾರ.